Hello everyone, welcome to Divya vlogs. ನಾವಿವತ್ತು ನಮ್ಮ ಊರಿನಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಹೊರಡೋಕ್ಕಿಂತ ಮುಂಚೆ ಒಮ್ಮೆ ನಾನು ಮಲ್ಲಿಗೆ ಗಿಡಗಳನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಪ್ರತಿದಿನ ಎಷ್ಟು ಹೂ ಆಗತ್ತೆ ಅಂತಂದ್ರೆ ನಿಜವಾಗ್ಲೂ ನೋಡ್ತಾ ತುಂಬಾನೇ ಖುಷಿ ಅನಿಸ್ತಾ ಇತ್ತು. ನಾನಂತೂ ಇಲ್ಲಿ ಬಂದಾಗ್ಲಿಂದನೂ ಬರೀ ಮಾಲೆ ಕಟ್ಟಿದ್ದು ಕಟ್ಟಿದ್ದು ಮುಡ್ಕೊಂಡಿದ್ದು, ಹಾಗೆ ಮಗಳಿಗೆ ಮುಡ್ಸಿದ್ದು, ದೇವ್ರಿಗೆ ಮುಡ್ಸಿದ್ದು ಇದೇ ಆಯ್ತು. ಇಲ್ಲಿ ಇರುವಷ್ಟು ಹೂವನ್ನ ಕೊಯ್ದ್ಬಿಟ್ಟು ನಾನೇನಾದ್ರೂ ಮಾಲೆ ಕಟ್ತೀನಿ ಅಂದ್ರೆ ಮಿನಿಮಮ್ ಅಂದ್ರೂ ಮೂರರಿಂದ ನಾಲ್ಕು ಮಾರ್ಗಂತೂ ಏನ್ ಕಡಿಮೆ ಇಲ್ಲ, ಅಷ್ಟು ಹೂ ಆಗತ್ತೆ ಇಲ್ಲಿ. ಕೊಯ್ಯೋದೊಂದೇ ನಮ್ ಟಾಸ್ಕ್ ಅಷ್ಟೇ, ಬಿಟ್ರೆ ಹೂವಿಗೇನು ಕೊರತೆ ಇಲ್ಲ. ಸಮಯ ಇವಾಗ ಒಂದು ಏಳು ಕಾಲು ಏಳುವರೆ ಆಗ್ತಾ ಇದೆ. ಸೊ ನಾವಿಲ್ಲಿ ತಿಂಡಿ ಎಲ್ಲ ತಿನ್ಕೊಂಡು ಅತ್ತೆ ಮಾವಂಗೆ ಎಲ್ಲ ಬಾಯಿ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಮಗಳಿಗಂತೂ ಆಲ್ಮೋಸ್ಟ್ ಅಳುನೇ ಬಂದಿತ್ತು. ಇಷ್ಟು ದಿನ ಹೆಚ್ಚು ಕಡಿಮೆ ಆರಾಮಾಗಿ ರಜದಲ್ಲಿ ಆಟ ಆಡ್ಕೊಂಡಿದ್ಲಲ್ವಾ, ಇನ್ನೇನು ಸ್ಕೂಲ್ಸ್ ಕೂಡ ಸ್ಟಾರ್ಟ್ ಆಗತ್ತೆ. ಹಿಂಗಾಗಿ ಆಬ್ವಿಯಸ್ಲಿ ಒಂದ್ ಸ್ವಲ್ಪ ಬೇಜಾರಂತೂ ಸಹಜ ಅಲ್ವಾ. ನಮ್ಗೇನೆ ಎಲ್ಲಾದ್ರೂ ಹೋದ್ರೆ ಒಂದ್ ಇಪ್ಪತ್ತು ದಿವ್ಸ ಉಳ್ಕೊಂಡ್ಬಿಟ್ರೆ ವಾಪಸ್ ಮನೆಗ್ ಬಂದು ಕೆಲ್ಸ ಮಾಡೋ ತನಕ ಬೋರ್ ಅನಿಸ್ತಾ ಇರತ್ತೆ. ಹಂಗಾಗಿ ಮಗಳಿಗೂ ಕೂಡ ಹಂಗೇನೆ ಆಯ್ತು. ಅವಳು ನಿದ್ದೆ ಮಾಡ್ಬಿಟ್ಲು ಕಾರಲ್ಲಿ. ಇದಾದ್ಮೇಲೆ ನಾವು ಇಲ್ಲಿ ಒಂದ್ ಕಡೆ ಸ್ಟಾಪ್ ಮಾಡಿದ್ವಿ, ಒಂದು ಕಾಫಿ ಕುಡಿಯೋಣ ಅಂತ ಹೇಳಿ. ಮಗಳು ಹಸುವು ಅಂತ ಹೇಳ್ತಿದ್ಲು, ಹಂಗಾಗಿ ಅವಳೊಬ್ಳಿಗೋಸ್ಕರ ಒಂದು ಸಿಂಗಲ್ ವಡೆಯನ್ನ ಹೇಳಿದ್ದಾಯ್ತು. ನಾವೆಲ್ಲರೂ ಬೆಳಗ್ಗೆನೆ ಅತ್ತೆ ದೋಸೆ ಮತ್ತೆ ಚಟ್ನಿ ಮಾಡಿದ್ರು, ತಿನ್ಕೊಂಡೆ ಹೊರಟಿದ್ವಿ. ತಗೊಂಡ್ ಹೋಗಿ ಅಂತ ಹೇಳಿದ್ರು, ಮತ್ತೆ ಆ ಡಬ್ಬಿನೆಲ್ಲ ತಗೊಂಡ್ ಬರೋದು ಬೇಡ ಅಂತ ನಾವೇ ಬೇಡ ಅಂತ ಹೇಳಿದ್ವಿ. ಹೆಂಗಿದ್ರು ನಾವು ಹೋಟ್ಲಲ್ಲಿ ಸ್ಟಾಪ್ ಮಾಡೇ ಮಾಡ್ತೀವಲ್ವ, ತಿಂದ್ರೆ ಆಯ್ತು ಅಂತ ಹೇಳಿ. ಈಗ ಇಲ್ಲಿ ತಿಂಡಿ ತಿಂದು ಮುಗಿಸ್ಕೊಂಡಿದ್ದಾಯ್ತು. ನೆಕ್ಸ್ಟ್ ನಾವಿಲ್ಲಿ ಚಿತ್ರದುರ್ಗದ ಹತ್ರ ಹೋಗ್ತಾ ಇದೀವಿ. ಸೊ ಇಲ್ಲಿ ಬಂದಾಗಂತೂ ಮಗಳು ಫುಲ್ ಎಚ್ಚರಾಗಿ ಕುತ್ಕೊಂಡ್ಬಿಡ್ತಾಳೆ, ಫುಲ್ ಕಣ್ಬಿಟ್ಕೊಂಡು ನೋಡೋದೊಂದೇ ಕೆಲಸ. ಆ ಫ್ಯಾನ್ ಅನ್ನ ಯಾರು ಅಲ್ಲಿ ನೆಟ್ಟಿದ್ದಾರೆ, ಆ ಫ್ಯಾನ್ ಯಾಕೆ ತಿರುಗತ್ತೆ, ಈ ತರ ಕ್ವಶನ್ಸ್ ಸ್ಟಾರ್ಟ್ ಆಗಿ ಏನೇನೋ ಕ್ವಶನ್ಸ್ ಬರ್ತಾ ಹೋಗುತ್ತೆ. ಮಕ್ಕಳಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಅಲ್ವಾ. ಸೊ ಅವ್ರು ಕೇಳುವಂತ ಕ್ವಶನ್ಸ್ಗೆ ನಾವು ಪ್ರತಿ ಸರಿನೂ ಕರೆಕ್ಟ್ ಆದ ಆನ್ಸರ್ ಅನ್ನ ಕೊಡ್ಬೇಕಲ್ಲ, ಅದು ಕೂಡ ನಮ್ಮ ಪೇರೆಂಟ್ಸಿಗೆ ಒಂದು ಟಾಸ್ಕ್ನೇ ಸರಿ ಅಂತ ಹೇಳ್ಬೋದು. ಸೊ ಅವಳು ಸ್ವಲ್ಪ ಹೊತ್ತು ಈಗ ಮಲ್ಕೊಂಡಿದ್ದಾಯ್ತಲ್ವ, ಇವಾಗ ಫ್ರೆಶ್ ಆದ್ಲು. ಸೊ ದಾರಿ ಉದ್ದಕ್ಕೂ ಆರಾಮಾಗಿ ಎಲ್ಲ ಕಡೆ ನೋಡ್ಕೊಂಡು ಅದು ಇದು ಮಾತಾಡ್ತಾ ಬರ್ತಾ ಇದ್ದೀವಿ. ಸೊ ಹೀಗಿತ್ತು ಜರ್ನಿ. ಇಲ್ಲಿಂದ ಮುಂದೆ ಬರೋ ಅಷ್ಟರಲ್ಲಿ ಸ್ವಲ್ಪ ಮೋಡ ಕಟ್ತಾ ಇತ್ತು. ನಾವು ನಮ್ಮೂರಿಂದ ಹೊರಟಾಗ ಏನು ಮೋಡ ಮಳೆ ಯಾವುದೇ ಸೂಚನೆ ಇರಲಿಲ್ಲ. ಬಟ್ ಇಲ್ಲಿ ಆಲ್ಮೋಸ್ಟ್ ಬೆಂಗಳೂರಿಗೆ ಹತ್ರ ಆಗ್ತಾ ಆಗ್ತಾ ಇದ್ದ ಹಾಗೆ ನಮಗೆ ಮಳೆ ಸಿಕ್ತು. ಕೋಲಾರಲ್ಲಂತೂ ಮಳೆನೇ ಜೋರಾಗೆ ಸಿಕ್ಕಿತ್ತು ಮಳೆ. ಈಗ ಅಂತೂ ನಮ್ಮ ಬೆಂಗಳೂರಿಗೆ ಬಂದಿದ್ದಾಯ್ತು. ಊಟ ನಾವು ಪಾರ್ಸಲ್ ತಗೊಂಡ್ ಬಂದ್ವಿ. ಇವಾಗ ಮತ್ತೆ ಮನೆಗೆ ಹೋಗಿ ಅಡ್ಗೆ ಮಾಡಕ್ಕೆ ಬೋರ್ ಅನಿಸ್ತಾ ಇತ್ತು. ಹಾಗೆ ನೋಡ್ಬೋದು ಇಷ್ಟೊಂದು ಲಗೇಜ್ ಬಂದಿದೆ. ಇವಾಗ ಇದನ್ನೆಲ್ಲ ಸೇರ್ಸೋದೇ ಒಂದು ಕೆಲಸ ಇದೆ ನನ್ಗೆ. ಹಂಗೆ ನಾವು ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಊಟ ಮಾಡ್ಕೊಂಡು ಮಲಗ್ಬೇಕು ಅನ್ಕೋತಾ ಇದ್ವಿ. ಮನೆಗ್ ಬಂದು ಜಸ್ಟ್ ಒಂದು ಇಪ್ಪತ್ತೈದ್ ನಿಮಿಷ ಆಗಿತ್ತೇನೋ, ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು ನೋಡ್ಬೋದು. ಅದೇ ನಾವ್ ಅನ್ಕೋತಾ ಇದ್ವಿ, ನಾವ್ ಜಸ್ಟ್ ಮಿಸ್ ಆದ್ವಲ್ಲ ಅಂತ ಹೇಳಿ. ಆ ಹೋಟ್ಲಲ್ಲೇ ಊಟ ಮಾಡೋಣ ಅಂತ ಫಸ್ಟ್ ಪ್ಲಾನ್ ಇತ್ತು. ಆಮೇಲೆ ಅನ್ಕೊಂಡ್ವಿ ಇಲ್ಲ ನಾವು ಆ ಏನು ಅಂದ್ರೆ ಪಾರ್ಸಲ್ ತಂದ್ಕೊಳ್ಳೋಣ ಅಂತ ಹೇಳಿ. ಸೊ ಪಾರ್ಸಲ್ ತಂದ್ಕೊಂಡು ನಾವು ಬಚಾವಾದ್ವಿ. ನೋಡಿ ಎಷ್ಟು ಮಳೆ ಬರ್ತಾ ಇದೆ ಅಂತ.
ಊರಿಂದ ಬಂದಿದ್ದಾಯ್ತು, ಬಟ್ಟೆಯನ್ನೆಲ್ಲ ಅನ್ಪ್ಯಾಕ್ ಮಾಡಿ ತೊಳೆಯೋಕೆಲ್ಲ ಹಾಕಿದ್ದಾಯ್ತು. ಇದು ನೆಕ್ಸ್ಟ್ ಡೇ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಅಲ್ಲಿ ಬರ್ಬೇಕಾದ್ರೆ ರಸ್ತೆ ಪಕ್ಕದಲ್ಲಿ ಇದು ಕಹಿ ಬೇವಿನ ಗಿಡಗಳಿದ್ವು. ಮಗು ಎಲ್ಲ ತರದ ಐಟಮ್ಸ್ ಅನ್ನೆಲ್ಲ ತಿಂದಿರ್ತಾಳೆ ಅಲ್ವಾ ಹಾಲಿಡೇಸ್ ಅಲ್ಲಿ, ಹಂಗಾಗಿ ಮತ್ತೆ ಅದು ಕೆಲವೊಮ್ಮೆ ಏನಾಗತ್ತೆ ಅಲರ್ಜೀಸ್ ಎಲ್ಲ ಆಗತ್ತೆ. ಹಂಗಾಗಿ ನಾನು ಇದ್ರದ್ ಒಂದು ಎಣ್ಣೆಯನ್ನ ಮಾಡಿ ಅವಳಿಗೆ ಮೈಗೆಲ್ಲ ಹಚ್ಬಿಟ್ಟು ಆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಟು ಆಮೇಲೆ ಅವಳಿಗೆ ಸ್ನಾನ ಮಾಡಿಸ್ತೀನಿ. ಇದು ಪ್ರತಿ ಸರಿನೂ ನಾನು ಮಾಡ್ತೀನಿ ಸಾಮಾನ್ಯವಾಗಿ. ಈ ತರ ಮಾಡೋದ್ರಿಂದ ಕಜ್ಜಿ, ಮೈ ತುರ್ಕೆ ಇದೆಲ್ಲ ಆಗತ್ತಲ್ಲ ಕೆಲವೊಮ್ಮೆ ಮಕ್ಕಳಿಗೆ, ಅದು ಸ್ಟಾಪ್ ಮಾಡಬಹುದು. ನಾನೇನ್ ಮಾಡ್ತೀನಿ ಅಂತಂದ್ರೆ ಒಂದು ಕಹಿ ಬೇವಿನ ಎಲೆಗಳನ್ನೆಲ್ಲ ಕಟ್ ಮಾಡಿ ಹಾಕೊಂಡೆ. ಆಮೇಲೆ ಒಂದ್ ಎರಡು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೊಂಡಿದ್ದೀನಿ. ಒಂದ್ ಹಾಫ್ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿಯನ್ನು ಕೂಡ ಹಾಕೊಂಡು ಒಂದ್ ಸ್ವಲ್ಪನೇ ಅದನ್ನ ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಬಿಟ್ಟು ನಂತರ ಈ ಒಂದು ಎಣ್ಣೆಯನ್ನ ತೆಕ್ಕೊಂಡ್ರೆ ಆಯ್ತು. ಈ ಒಂದು ಎಣ್ಣೆಯನ್ನ ನಾವು ಇಡೀ ಮೈಗೆ ಹಚ್ಬಿಟ್ಟು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಹಾಗೆ ಬಿಟ್ಬಿಟ್ಟು ನಂತರ ಅವರನ್ನ ಬಿಸಿ ನೀರಿಂದ ಸ್ನಾನ ಮಾಡಿಸಿದ್ರೆ ತುಂಬಾನೇ ಒಳ್ಳೇದು. ಸೊ ಕಹಿ ಬೇವಿಗಿರುವಂತ ಆರೋಗ್ಯಕರ ಗುಣ ಎಲ್ರಿಗೂ ಗೊತ್ತಿರೋದೆ. ಈಗ ರಾತ್ರಿ ಡಿನ್ನರ್ಗೆ ನಾನು ಸಿಂಪಲ್ ಆಗಿ ಏನಾದರೂ ಮಾಡೋಣ ಅಂತ ಅನಿಸ್ತಾ ಇತ್ತು. ಹಾಗೆ ನಾನಿಲ್ಲಿ ಹೆಸರು ಕಾಳನ್ನ ನೆನೆಸ್ಬಿಟ್ಟು ಅದನ್ನ ಮೊಳಕೆ ಬರ್ಸ್ಕೊಂಡಿದ್ದೆ. ಈಗ ಇದರದ್ದೇ ಒಂದು ಡಿನ್ನರನ್ನ ಮಾಡ್ತಾ ಇದ್ದೀನಿ. ಈಗ ಇದನ್ನ ಒಂದು ಕುಕ್ಕರ್ಗೆ ಹಾಕೊಂಡು ಅದಕ್ಕೆ ಮುಳುಗೋ ಅಷ್ಟು ನೀರನ್ನ ಸೇರಿಸ್ಕೊಂಡೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನ ಒಂದ್ ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ಕೆಲವೊಂದು ತರಕಾರಿಗಳನ್ನೆಲ್ಲ ನಾನು ಕಟ್ ಮಾಡೋಣ ಅಂತ ಬಂದೆ. ನಾನಿಲ್ಲಿ ಕ್ಯಾರೆಟು, ಸೌತೆಕಾಯಿ ಹಾಗೆ ಮಾವಿನಕಾಯಿಯನ್ನು ತಗೊಂಡು ಅದನ್ನ ಸಣ್ಣಗೆ ಈ ರೀತಿಯಾಗಿ ತುರ್ಕೊಂಡಿದ್ದೀನಿ. ಇದಾದ್ಮೇಲೆ ನೋಡಿ ಇಲ್ಲಿ ಕುಕ್ಕರ್ ಕೂಡ ತಣ್ಣದಿದೆ, ಹಾಗೆ ನಮ್ಮ ಮೊಳಕೆ ಕಾಳುಗಳು ಕೂಡ ಚೆನ್ನಾಗಿ ಬೆಂದಿದೆ. ಈಗ ಒಂದು ಕಡಾಯಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕೊಂಡು ನಂತರ ಅದಕ್ಕೆ ಜೀರಿಗೆ, ಸಾಸಿವೆ ಹಾಗೆ ಉದ್ದಿನ ಬೇಳೆಯನ್ನು ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ ಹಾಗೆ ಒಂದ್ ಎರಡರಿಂದ ಮೂರು ಹಸಿರು ಮೆಣಸಿನಕಾಯಿಯನ್ನ ಹಾಕೊಂಡು ಒಗ್ಗರಣೆ ಬೆಂದ ನಂತರ ನಾನು ಬೇಯಿಸ್ಕೊಂಡಿದ್ನಲ್ಲ ಮೊಳಕೆ ಕಾಳುಗಳು, ಅದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಬಿಟ್ಟು ಹಾಕೊಂಡೆ. ಹಾಗೆ ಇದಕ್ಕೆ ಚಾಟ್ ಮಸಾಲ, ಗರಂ ಮಸಾಲ ಹಾಗೆ ಖಾರದ ಪುಡಿಯನ್ನ ಸೇರಿಸ್ಕೊಂಡೆ. ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅನ್ನಿಸ್ತು, ಹಾಗಾಗಿ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದು ಐದು ನಿಮಿಷ ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ಬೇಕು.
ಈಗಾಗಲೇ ಬೆಂದಿದೆ, ಜಸ್ಟ್ ಅದೆಲ್ಲ ಮಸಾಲೆಗಳು ಸೇರ್ಕೊಳ್ಳೋ ಅಷ್ಟು ನಾವು ಮಾಡ್ಕೊಂಡ್ರೆ ಆಯಿತು. ಈಗ ಇದನ್ನ ಒಂದು ತಟ್ಟೆಗೆ ಈ ರೀತಿಯಾಗಿ ಸರ್ವ್ ಮಾಡ್ಕೊಂಡ್ರೆ ಒಂದ್ ರೀತಿಯಾದ ಚಾಟ್ ರೀತಿಯಾದ ಡಿನ್ನರು ರೆಡಿ ಆಗತ್ತೆ ಅಂತ ಹೇಳ್ಬಹುದು. ಅಂದ್ರೆ ಟಿಪಿಕಲ್ ಅನ್ನ ಸಾರು ಅಥವಾ ಅನ್ನ ಸಾಂಬಾರೆಲ್ಲ ಊಟ ಮಾಡಿ ಬೋರ್ ಆದ ದಿವಸ ಈ ರೀತಿಯಾಗಿ ಒಂದು ಟ್ರೈ ಮಾಡ್ಕೊಂಡ್ರೆ ಡಿಫ್ರೆನ್ಸ್ ಡಿಫ್ರೆಂಟ್ ಆಗು ಇರುತ್ತೆ, ಹಾಗೆ ಒಳ್ಳೆ ಪ್ರೋಟೀನ್ ಕೂಡ ನಮ್ಗೆ ಸಿಗತ್ತೆ. ಹಾಗೆ ಮಕ್ಳಿಗೂ ಕೂಡ ಇದನ್ನ ತಿನ್ನಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ನನ್ನ ಮಗಳಿಗಂತೂ ಇದು ತುಂಬಾನೇ ಇಷ್ಟ ಆಯ್ತು. ನೀವು ಕೂಡ ಯಾವಾಗಾದ್ರೂ ಟ್ರೈ ಮಾಡಿ. ಇದಕ್ಕೆ ನಾನು ಹೆಚ್ಕೊಂಡಿದ್ನಲ್ಲ ಆ ಎಲ್ಲ ತರಕಾರಿಗಳನ್ನ ಸೇರಿಸ್ಕೊಂಡೆ. ಹಾಗೆ ನೈಲಾನ್ ಸೇವಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ.
ಹ್ಮ್ ಸಖತ್ತಾಗಿದೆ.
ಸೊ ನೋಡ್ತಾ ನೋಡ್ತಾ ವಿಡಿಯೋವನ್ನ ಮುಗಿಸುವಂತ ಟೈಮ್ ಬಂದೇ ಹೋಯ್ತು. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ಕಹಿ ಬೇವಿನ ಎಣ್ಣೆಯನ್ನ ಮಾಡೋದನ್ನ ತೋರಿಸ್ದೆ, ಹಾಗೆ ಒಂದು ಕ್ವಿಕ್ ಡಿನ್ನರ್ ಅನ್ನು ಕೂಡ ತೋರಿಸಿದ್ದೀನಿ. ಹಾಗೆ ಇವತ್ತು ಊರಿಂದ ಕೂಡ ಬಂದಿರುವಂತ vlog ಅನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ಇನ್ಮೇಲೆ ಕಂಪ್ಲೀಟ್ ಆಗಿ ಬೆಂಗಳೂರು vlogs ಬರ್ತಾ ಹೋಗತ್ತೆ. ನಮ್ಮ ವಿಡಿಯೋಸ್ ಅನ್ನ ಹೀಗೆ ನೋಡ್ತಾ ಇರಿ. ಆಮ್, ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಇರ್ಲಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋರ್ಗೆ ಒಂದು ಧನ್ಯವಾದವನ್ನ ತಿಳಿಸ್ತಾ ಮತ್ತೊಂದು ಹೊಸ ಹೊಸ vlogನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye bye.